ಹಾಯ್ ಫ್ರೆಂಡ್ಸ್, ಮತ್ತೆ ಇನ್ನೊಂದು ಲವ್ ಸ್ಟೋರಿ. ಇದು ಮೆಸೇಜ್ನರ್ ಮೆಸೆಂಜರ್ನಲ್ಲಿ ಕಳಿಸಿರೋಂಥ ಲವ್ ಸ್ಟೋರಿ. ಹರಿಣಿ ಅನ್ನೋರು ಕಳಿಸಿದ್ದಾರೆ. ನಾನು ಇದೊಂದೆರಡು ಲೈನ್ನ ಓದಿದೆ, ಆದರೆ ನನಗೆ ಇದನ್ನು ಪಬ್ಲಿಕ್ನಲ್ಲಿ ಹಂಚ್ಕೊಬೇಕೋ ಬೇಡವೋ ಅಂತ ನಿಜವಾಗ್ಲೂ ಗೊತ್ತಾಗಲಿಲ್ಲ. ಆದರೂ ಹಂಚ್ಕೊತಾ ಇದ್ದೀನಿ. ಏನಕ್ಕೆ ಅಂದರೆ ನಮ್ಗಳ ನಡುವೆನೂ ಈ ಥರ ಜನಗಳಿರ್ತಾರೆ ಅಂತ. ಮತ್ತು ಇವರು ತುಂಬ ಫೀಲ್ ಮಾಡಿ ಕೇಳಿದ್ದಾರೆ. ಅದೇನೋ ನಿಜವಾದ ಸ್ಟೋರಿನೋ ಇಲ್ವೋ ಅನ್ನೋ ಕನ್ಫ್ಯೂಸೇ ಆಗ್ಬಿಟ್ಟಿದೆ, ಆ ಥರ ಇದೆ ಇವರ ಸ್ಟೋರಿ. ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಒಂದು ಎರಡು ಲೈನ್ ಓದಿದೆ, ಯಾಕೆಂದರೆ ಎಲ್ಲ ಸ್ಟೋರಿಗಳನ್ನ ಎರಡು ಲೈನ್ ಓದ್ಬಿಟ್ಟು ಆಮೇಲೆ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆದರೆ ಇದನ್ನು ಓದಬಾರ್ದು ಅಂತ ಅಂದ್ಕೊಂಡೆ ಒಂದು ಟೈಮ್ನಲ್ಲಿ. ಮತ್ತೆ ಯಾಕೋ ಸರಿ, ಜನಗಳ ನಡುವೆ ಎಲ್ಲರೂ ಒಂದೇ ಥರ ಇರಲ್ಲ ಮನುಷ್ಯರು ಅಂತ ಹೇಳೋದಕ್ಕೆ, ಈ ಥರದವರು ಇರ್ತಾರೆ ನಮ್ಮ ಮಧ್ಯೆ ಅಂತ ಹೇಳೋದಕ್ಕೆ ಈ ಸ್ಟೋರಿನ ಓದ್ತಾ ಇದ್ದೀನಿ. ತಪ್ಪಾಗಂತೂ ಯಾರೂ ಕಮೆಂಟ್ ಮಾಡಬೇಡಿ, ಯಾಕೆ ಅಂದರೆ ಇದು ಅವ್ರು ಕೇಳ್ಕೊಂಡಿದ್ದಾರೆ ತಪ್ಪಿ ಏನು ನಂದು ಅಂತ, ಅದಕ್ಕೋಸ್ಕರ ನಾನು ಓದ್ತಾ ಇದ್ದೀನಿ ಅಷ್ಟೇ. ದಯವಿಟ್ಟು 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 ಕೇಳ್ಕೊತಾ ಇದ್ದೀನಿ, ಕೆಟ್ಟದಾಗಿ ಮಾತ್ರ ಕಮೆಂಟ್ ಮಾಡಬೇಡಿ, ಈ ಥರ ಸ್ಟೋರಿಗಳೆಲ್ಲ ಹಾಕಿದೆಯಲ್ಲ ಅಂತ. ಸೊ ನಾನು ಇವಾಗ ಓದ್ತೀನಿ. ಈ ಹರಿಣಿ ಅನ್ನೋರು ಹೈಸ್ಕೂಲಲ್ಲಿ ಓದಬೇಕಾದ್ರೆ, ಹೈಸ್ಕೂಲ್ ಎಲ್ಲ ಸ್ಕೂಲ್ ಲವ್ ಸ್ಟೋರಿನೇ, ಹೈಸ್ಕೂಲ್ನಲ್ಲಿ ಓದಬೇಕಾದ್ರೆ ಒಂದು ಆ ಹುಡುಗಿ ಓಡಾಡ್ತಿದ್ದ, ಒಂದು ಜೀಪ್ನಲ್ಲಿ ಓಡಾಡ್ತಿದ್ದಂತೆ ಆ ಹುಡುಗಿ. ಆ ಹುಡುಗಿ ಜೀಪ್ನಲ್ಲಿ ಓಡಾಡಬೇಕಾದ್ರೆ ಅಲ್ಲಿ ಕ್ಲೀನರಾಗಿ ಒಬ್ಬರು ಡ್ರೈವರು ಒಬ್ಬರು ಕ್ಲೀನರ್ ಇದ್ದರು ಅಕ್ಕ ಅಂತ ಹೇಳಿದ್ದಾರೆ. ಕ್ಲೀನರ್ ಆಗಿರೋಂಥ ಹುಡುಗನ್ನ ಲವ್ ಮಾಡ್ತಿದ್ದಂತೆ. ಓಕೆ, ಲವ್ ಮಾಡಬೇಕಾದ್ರೆ ಈ ಹುಡುಗಿ ಒಂದಿನ ಹುಡುಗನಿಗೆ ಪ್ರಪೋಸ್ ಮಾಡೋಣ ಅಂತ ಹೋಗ್ತಂತೆ. ಹೋದಾಗ ಆ ಹುಡುಗ ಅವತ್ತೇ ಹೇಳ್ತಂತೆ ಹುಡುಗಿ ಜೊತೆ, ನಾನು ನಿನ್ನ ಫ್ರೆಂಡ್ ಇದ್ದಾಳಲ್ಲ ಅವಳನ್ನು ಲವ್ ಮಾಡ್ತಾಯಿದ್ದೆ, ಬಟ್ ಅವಳಿಗೆ ನಾನು ಹೇಗೆ ಪ್ರಪೋಸ್ ಮಾಡಬೇಕು ಅಂತ ಗೊತ್ತಾಗಲಿಲ್ಲ ಅಂತ ಹೇಳಿದಾಗ, ಹೇಗೆ ಪ್ರಪೋಸ್ ಮಾಡಬೇಕು ಅಂತ ಗೊತ್ತಾಗಲಿಲ್ಲ, ಅದಕ್ಕೇ ಅವಳಿಗೆ ಹೇಳಲೇ ಇಲ್ಲ ಅಂತ ಹೇಳ್ತಂತೆ. ಅದನ್ನು ಕೇಳಿ ಇವಳು ಮನ್ಸಿಗೆ ತುಂಬ ನೋವಾಗಿ ಮನೆಗೆ ಬಂದು ತುಂಬ ಅತ್ಲಂತೆ, ಓ ನನಗೆ ಈ ಥರ ಆಗೋಯ್ತಲ್ಲ ಅಂತ. ಸರಿ ಅಂದ್ಬಿಟ್ಟು ಸ್ವಲ್ಪ ದಿನ ಹಾಗೆ ಇದ್ಲಂತೆ. ಮತ್ತೆ ಮನೆ ಹಿಂದೆ ಕಾಲುವೆ ಕೆಲಸಕ್ಕೆ ಒಂದು ಹುಡುಗ, ಅಂದರೆ ಒಂದು ಗ್ರೂಪ್ ಬಂತಂತೆ, ಅದರಲ್ಲಿ ಒಂದು ಹುಡುಗನ ಇಷ್ಟಪಟ್ಟಂತೆ ಹುಡುಗಿ ಹರಿಣಿ. ಇಷ್ಟಪಟ್ಟಾಗ ಆ ಹುಡುಗನೂ ಕೂಡ ಇಶ್ ಇಷ್ಟಪಡ್ತಂತೆ. ಎರಡು ತಿಂಗಳು, ಎರಡೂವರೆ ತಿಂಗಳು, ಎರಡು ತಿಂಗಳು ಎರಡೂವರೆ ತಿಂಗಳು ಈ ಲವ್ ಸ್ಟೋರಿ ಹಾಗೆ ಕಂಟಿನ್ಯೂ ಆಯ್ತಂತೆ. ತುಂಬ ಚೆನ್ನಾಗಿದ್ರಂತೆ ಆ ಹುಡುಗ ಹುಡುಗಿ. ಮದುವೆ ಆಗೋಣ ಅಂತಲೂ ಅಂದ್ಕೊಂಡಿದ್ರಂತೆ, ಮದುವೆ ಆಗ್ತೀನಿ ಅಂತ ಕೂಡ ಹೇಳಿತಂತೆ ಆ ಹುಡುಗ. ಸರಿ, ಮದುವೆ ಆಗ್ತೀನಿ ಅಂತ ಹೇಳಾದ್ಮೇಲೂ ಕೂಡ ಒಂದು ದಿನ ಈ ಕಾಲುವೆ ಕೆಲಸ ನಡೀತಾ ಇತ್ತಲ್ಲ, ಅಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಈ ಹುಡುಗಿ, ಆ ಹುಡುಗ ತನ್ನ ಜೊತೆ ಕಾಲುವೆ ಕೆಲಸಕ್ಕೆ ಬಂದಿದ್ದ ಒಬ್ಬ ಹೆಂಗಸಿನ ಜೊತೆ ಕೆಟ್ಟದಾಗಿ ನಡ್ಕೊಳ್ಳೋದನ್ನು ಈ ಹುಡುಗಿ ನೋಡ್ತಂತೆ. ಹರಿಣಿ ನೋಡಿದಾಗ ಮನಸ್ಸು ತುಂಬ ಹೊಡಿತಂತೆ, ಒಡೆದೋಯ್ತಂತೆ. ಭಗವಂತ, ಒಳ್ಳೆ ಕೆಲಸನೇ, ಆ ದೇವರು ನಿಮಗೆ ಒಳ್ಳೆಯದೇ ಮಾಡಿದ್ದಾರೆ ಅಂತ ಅಂದ್ಕೊಬೇಕು ಈ ಪರಿಸ್ಥಿತಿನಲ್ಲಿ. ಸರಿ ಅಂದ್ಬಿಟ್ಟು ಆ ಹುಡ್ಗನಿಗೆ ಎಲ್ಲ ಬೈದು ಈ ಥರ ಈ ಥರ ಅಂತ ಹೇಳಿ ಆ ಹುಡ್ಗನಿಂದ ದೂರ ಆಗಿ ತುಂಬ ವರ್ಷ ಏನೂ ಇಲ್ಲದೆ ಅವರು ಕಾಲೇಜ್ ಲೈಫ್ನಲ್ಲಿ ಅವರು ಇದ್ರಂತೆ. ಸರಿ ಅಂತ ಹೇಳಿಬಿಟ್ಟು ಮತ್ತೆ ಅವರ ಅತ್ತೆ ಮಗನೇ ಲವ್ ಮಾಡಿದ್ನಂತೆ, ಲವ್ ಪ್ರಪೋಸ್ ಮಾಡಿದ್ನಂತೆ. ಲವ್ ಪ್ರಪೋಸ್ ಮಾಡಿದಾಗ ಅತ್ತೆ ಮಗನಿಗೆ ಇವರು ಒಪ್ಕೊಳ್ಳಿಲ್ವಂತೆ. ಮತ್ತು ಅವ್ರ ಊರಿನಲ್ಲೇ ಇದು ಕೂಲಿ ಕೆಲಸಕ್ಕೆ ಅಂತ ಬಂದಿದ್ದ ಹುಡುಗನ ಒಂದು ಹುಡುಗನ ಲವ್ ಮಾಡಿದ್ರಂತೆ. ಕೂಲಿ ಕೆಲಸಕ್ಕೆ ಅಂದ್ಬಿಟ್ಟು ಇದು ಏನದು ಕಟಾವು ಕೆಲಸನ, ಕಟಾವು ಅಂದ್ರೇನು, ಅಯ್ಯೋ ನನಗೆ ಕಟಾವು ಅಂದರೆ ಏನಂತ ಗೊತ್ತಿಲ್ಲ. ಕಟಾವು ಕೆಲಸಕ್ಕೆ ಒಂದು ಗುಂಪು ನಮ್ಮ ಊರಿಗೆ ಬಂದಿತ್ತು. ಆ ಹುಡುಗರಲ್ಲಿ ಒಂದು ಹುಡುಗನ ಇಷ್ಟಪಟ್ಟೆ, ಆ ಹುಡುಗನೇ ಪ್ರಪೋಸ್ ಮಾಡಿತ್ತು. ನಾನು ಆ ಹುಡುಗನ ಇಷ್ಟಪಟ್ಟೆ. ಬಟ್ ಆ ಹುಡುಗ ಹೇಳ್ದೆ ಕೇಳದೆ ಊರಿಗೆ ಹೋಗ್ಬೇಕಾದ್ರೆ ಹೊರಟೋಯ್ತು. ಹೇಳಿ ಅಕ್ಕ, ಇದರಲ್ಲಿ ನಂದೇನು ತಪ್ಪಿದೆ, ಯಾಕೆ ಆ ಹುಡುಗ ಹೇಳ್ದೆ ನನ್ನ ಹತ್ರ ಹೋಯ್ತು ಅಂತ. ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ ಹರಿಣಿಯವರೇ. ಸರಿ, ಮತ್ತು ಮತ್ತೆ ಅವ್ರ ಮಾವನ ಮಗ ಅಂದರೆ ಅವ್ರ ಅತ್ತೆ ಮಗ ಪ್ರಪೋಸ್ ಮಾಡಿದ್ನಂತೆ. ಪ್ರಪೋಸ್ ಮಾಡಿದಾಗ ಈ ಹುಡುಗಿ ಒಪ್ಕೊಂಡಂತೆ ಹರಿಣಿ. ಒಪ್ಕೊಂಡು ಸರಿ ಅಂತ ಚೆನ್ನಾಗೇ ನಡೀತಾ ಇತ್ತಂತೆ. ಎರಡು ವರ್ಷ ಲವ್ ಮಾಡಿದ್ರಂತೆ. ಎರಡು ವರ್ಷ ಲವ್ ಮಾಡಾದಮೇಲೆ ಇವ್ರ ಮನೆ ಜನ ಈ ಹುಡುಗಿಗೆ ಮದುವೆ ಫಿಕ್ಸ್ ಮಾಡಿದ್ರಂತೆ. ಮದುವೆ ಫಿಕ್ಸ್ ಮಾಡಿದಾಗ ನಾನು ಹಿಂಗೆ ಅತ್ತೆ ಮಗನ ಇಷ್ಟಪಡ್ತಾ ಇದ್ದೀನಿ ಅಂದಾಗ ಮನೆ ಜನ ಎಲ್ಲ ಸೇರಿ ಹೊಡೆದ್ರಂತೆ ಹುಡುಗಿಗೆ ತುಂಬ. ಅವ್ರ ಅತ್ತೆ ಮಗನಿಗೆ ಫೋನ್ ಮಾಡಿಬಿಟ್ಟು ನನಗೆ ಈ ಥರ ಹೊಡೆದ್ರು, ಈ ಥರ ಮದುವೆ ಫಿಕ್ಸ್ ಮಾಡ್ತಾ ಇದ್ದಾರೆ ಅಂತ ಕೇಳಿದಾಗ ಅತ್ತೆ ಮಗ ಹೇಳಿದ್ನಂತೆ, ಇಲ್ಲ ನೀನು ಮದುವೆ ಆಗು, ನನಗೇನು ಕೆಲಸ ಇಲ್ಲ ಏನಿಲ್ಲ, ಇವಾಗ ಸದ್ಯಕ್ಕೆ ನನಗೆ ನಿನ್ನನ್ನು ಮದುವೆ ಆಗೋದಕ್ಕಾಗೋದಿಲ್ಲ, ನೀನು ಮದುವೆ ಆಗು, ನೀನು ಯಾವತ್ತಿದ್ರೂ ನನ್ನ ಮನಸ್ಸಲ್ಲಿ ಇರ್ತೀಯ, ನೀನು ಯಾರು ಹೆಂಡ್ತಿ ಆದ್ರೂ ನಿನ್ನ ನನ್ನ ಮನಸ್ಸಲ್ಲಿ ನಿನಗೆ ಮೊದಲನೇ ಸ್ಥಾನ ಅಂತ ಹೇಳಿದ್ರಂತೆ. ಈ ಥರ ಹುಡುಗರು ಇರ್ತಾರೆ. ಆಮೇಲೆ ಈ ಹುಡುಗಿ ಈ ಹುಡುಗಿ ಏನು ಮಾಡಿದೆ, ಸರಿ ಅಂದ್ಬಿಟ್ಟು ಒಪ್ಕೊಂಡು ಮದುವೆ ಆಯ್ತಂತೆ. ಮದುವೆ ಆದರೆ ಈ ಹುಡುಗಿ ಮದುವೆ ಆಯ್ತಲ್ಲ ಅವ್ರ ಹಸ್ಬೆಂಡು, ಅವ್ರಿಗೂ ಇವಳಿಗೂ ಯಾವುದೇ ರೀತಿ ಹೊಂದಾಣಿಕೆನೂ ಇಲ್ವಂತೆ. ಯಾವಾಗ ನೋಡಿದ್ರು ಜಗಳ, ಹೊಡೆಯೋದು, ಈ ಥರನೇ ನಡ್ಕೊತಾ ಇದ್ರಂತೆ. ಆವಾಗ ಅವರ ಪಕ್ಕದ ಮನೆಯಲ್ಲಿದ್ದವ್ರ ಜೊತೆ ಈ ಹುಡುಗಿಗೆ ಸ್ನೇಹ ಬೆಳೀತಂತೆ. ಸ್ನೇಹ ಬೆಳೆದಾಗ ಹರಿಣಿ ಅವ್ರಿಗೆ ಪಕ್ಕದ ಮನೆ ಹುಡುಗನ ಜೊತೆ ಸ್ನೇಹ ಬೆಳೆದಿದೆ. ಇದು ಖಂಡಿತ ಸ್ನೇಹ ಆಗಿರಲ್ಲ, ಇದಕ್ಕೆ ಸ್ನೇಹ ಅಂತ ಹೆಸ್ರನ್ನೇ ಕೊಡಬೇಡಿ ನೀವು ಹರಿಣಿಯವರೇ. ಸ್ನೇಹ ಆಯ್ತಂತೆ. ಸ್ನೇಹ ಆದಾಗ ಸರಿ, ಗಂಡನಿಗೂ ಇವ್ರಿಗೂ ತುಂಬ ಜಗಳ ನಡೀತಾ ಇರೋದ್ರಿಂದ ಬಾ ಹೋಗೋಣ ಅಂತ ಹುಡುಗಿ ಹುಡುಗನೇ ಕರೀತಂತೆ ಹರಿಣಿ ಅವ್ರನ್ನ. ಸರಿ ಅಂತ ಹೇಳ್ಬಿಟ್ಟು ಈ ಹುಡುಗಿ ಆ ಹುಡುಗನ ಜೊತೆ ಬಂದುಬಿಟ್ಲಂತೆ. ಬಂದುಬಿಟ್ಟು ಇಲ್ಲೇ ಒಂದು ಖಾಸಗಿ ಕಂಪ್ನಿನಲ್ಲಿ ಕೆಲ್ಸಕ್ಕೆ ಸೇರಿಕೊಂಡ್ವಿ. ಚೆನ್ನಾಗಿದ್ವಿ, ಇಬ್ಬರೂ ಚೆನ್ನಾಗಿದ್ವಿ. ನನ್ನ ಜೊತೆ ಏಳು ತಿಂಗಳು ಸಂಸಾರ ಮಾಡಿದಾಗ ಹೆಂಡತಿ ಥರನೇ ನೋಡಿಕೊಂಡ. ಆದರೆ ಇವಾಗ ಕೂಡ ಇವಾಗ ಅವ್ನು ನನ್ನನ್ನು ಬಿಟ್ಟೋಗಿದ್ದಾನೆ. ಇದರಲ್ಲಿ ನನ್ನದು ಏನು ತಪ್ಪಿದೆ? ಇಷ್ಟು ಪ್ರೀತಿಗಳಲ್ಲಿ ನನ್ನದು ನಿಷ್ಕಲ್ಮಶವಾದ ಪ್ರೀತಿ. ನನ್ನ ಪ್ರೀತಿಗೆ ಯಾಕೆ ಈ ಥರ ಮೋಸ ಆಗಿದೆ ಹೇಳಿ? ನೀವು ಕವನಗಳನ್ನು ಹೇಳಬೇಕಾದ್ರೆ ನನಗೆ ಓ ನನಗೂ ಈ ಥರ ಎಲ್ಲ ಬರೆದಿದ್ರಲ್ವಾ, ಆದರೆ ಎಲ್ಲರೂ ಮೋಸ ತಾನೇ ಮಾಡಿದ್ರು ಅಂತ ಅನ್ನಿಸ್ತಿದೆ. ಕವನಗಳನ್ನು ನೋಡಿ ಯಾರೂ ಯಾಮಾರಬೇಡಿ ಅಂತ ಹೇಳಿದ್ದಾರೆ ಹರಿಣಿಯವರು. ಹರಿಣಿಯವರೇ, ನಿಮ್ಗೊಂದು ಮಾತು ಹೇಳ್ತೀನಿ ನಾನು. ನನ್ನ ಪ್ರಕಾರ ನಿಮ್ಗಾಗಿರೋದು ಲವ್ವೇ ಅಲ್ಲ, ಒಂದು ಅಟ್ರ್ಯಾಕ್ಷನ್ ಅಷ್ಟೆ. ಎಲ್ಲರ ಜೊತೆನೂ ಅಟ್ರ್ಯಾಕ್ಷನ್ ಅಷ್ಟೆ, ಸರಿನಾ? ಲವ್ ಅಂತ ಆಗೋದು ಸರಿ, ಒಬ್ರಿಲ್ಲದೆ ಇದ್ದಾಗ ಇನ್ನೊಬ್ರ ಮೇಲೆ ಲವ್ ಆಗೋದು ಸರಿ, ಒಪ್ಕೊಳ್ಳೋಣ. ಯಾಕೆಂದರೆ ಜೀವನಕ್ಕೆ ಒಂದು ಆಧಾರ ಬೇಕು ಅನಿಸುತ್ತೆ, ಲವ್ ಆಗುತ್ತೆ. ಆದರೆ ಗಂಡ ಇದ್ದೂ ಕೂಡ ಇನ್ನೊಬ್ರ ಮೇಲೆ ಲವ್ ಆಗುತ್ತೆ ಅಂದರೆ ಅದು ಯಾವುದೇ ಕಾರಣಕ್ಕೂ ಲವ್ ಅಂತ ಅನಿಸಲ್ಲ. ಆಗ್ಬೋದೇನೋ, ನನಗೆ ಗೊತ್ತಿಲ್ಲ. ಇದಕ್ಕೆ ನಿಮ್ಮ ಖಂಡಿತ ನಿಮ್ಮದೇ ತಪ್ಪು. ನಂದೇನು ತಪ್ಪಿದೆ ಅಂತ ಕೇಳ್ತಾ ಇದ್ದೀರಲ್ವಾ, ಖಂಡಿತ ಇದರಲ್ಲಿ ನಿಮ್ಮದೇ ತಪ್ಪಿರೋದು ಹರಿಣಿಯವರೇ, ನನಗನ್ಸಿದ ಪ್ರಕಾರ. ಯಾಕೆಂದರೆ ಒಂದು ಸಲ ಯಾಮಾರ್ಬೋದು, ಎರಡು ಸಲ ಯಾಮಾರ್ಬೋದು, ಯಾವಾಗಲೂ ಯಾಮಾರಬಾರ್ದಲ್ವ? ಇವಾಗ ಗಂಡ ತುಂಬ ಹೊಡಿತಿದ್ದ ಅಂತ ಹೇಳಿದ್ರೆ ಅವ್ರನ್ನ ಸರಿ ಮಾಡ್ಕೊಬೋದಾಗಿತ್ತಲ್ವ ನೀವು? ಏಕೆಂದರೆ ಬೇರೆಯವ್ರನ್ನ ಇಷ್ಟಪಟ್ಟು ಅವ್ರ ಜೊತೆ ಹೋಗಿ ಅವ್ರ ಜೊತೆ ಅವ್ರನ್ನ ಸರಿ ಮಾಡಿಕೊಂಡು ನಾವು ಬದುಕ್ತೀವಿ ಅನ್ನೋದಕ್ಕಿಂತ, ಏಕೆಂದರೆ ನಿಮ್ಮ ಜೊತೆ ಬಂದಿದ್ದ ಹುಡುಗ ಮದುವೆ ಆಗಿದೆಯೋ ಇಲ್ವೋ, ಮದುವೆ ಆಗಿದ್ದು ಮದುವೆ ಆಗಿದ್ದರೆ ಅವ್ರ ಹೆಂಡ್ತಿನ ಬಿಟ್ಬಿಟ್ಟು ಬಂದಿರ್ತಾರೆ ಫಸ್ಟ್ ಆಫ್ ಆಲ್. ಆವಾಗ ಅವ್ರ ಹೆಂಡ್ತಿನ ಬಿಟ್ಬಿಟ್ಟು ಬಂದಿದ್ದಾರೆ ಅಂದರೆ ನಿಮ್ಮನ್ನು ಬಿಟ್ಬಿಟ್ಟು ಹೋಗೋದು ಜಾಸ್ತಿ ದಿನ ಹಿಡಿಯೋದಿಲ್ಲ, ಅದನ್ನು ಯೋಚನೆ ಮಾಡ್ಬೋದಾಗಿತ್ತು. ಮದುವೆ ಆಗಿಲ್ಲ ಅಂದರೆ ಮದುವೆ ಆಗಿ ಗಂಡ ಇರೋವಂಥ ಹೆಂಗಸನ ಮನಸ್ಸನ್ನ ಕೆಡಿಸಿ ಕರ್ಕೊಂಡು ಹೋಗ್ತಾನೆ ಅಂದರೆ ಅವನು ಒಳ್ಳೆ ಹುಡುಗ ಆಗಿರೋದಕ್ಕೆ ಸಾಧ್ಯ ಇಲ್ಲ. ಇಲ್ಲ ನಿಮಗೆ ಡ ಡಿವೋರ್ಸ್ಗೆ ಅಪ್ಲೈ ಮಾಡಿ ಡಿವೋರ್ಸ್ ಕೊಡಿಸಿ ಮತ್ತು ಎಲ್ಲರ ಮುಂದೆನೂ ರಿಜಿಸ್ಟರ್ ಮ್ಯಾರೇಜ್ ಆಗ್ಬೋದಾಗಿತ್ತಲ್ವ ನೀವು? ನಿಜವಾದ ಪ್ರೀತಿ ಆಗಿದ್ದಿದ್ರೆ, ಅವರು ನಿಮ್ಮನ್ನು ಹೆಂಡತಿ ಥರನೇ ನೋಡಬೇಕು ಅಂತ ಅಂದ್ಕೊಂಡಿದ್ದಿದ್ರೆ ನಿಮ್ಮ ಗಂಡನಿಗೆ ಡಿವೋರ್ಸ್ ಕೊಡಿಸಿ, ನಿಮ್ಗೆ ಅಷ್ಟು ಹೊಡಿತಾರೆ ಬಡಿತಾರಲ್ವ, ನಿಮ್ಮ ಅಪ್ಪ ಅಮ್ಮನಿಗೆ ಹೇಳಿ ಡಿವೋರ್ಸ್ ಕೊಡಿಸಿ ಶಾಸ್ತ್ರೋಕ್ತವಾಗಿ, ಇಲ್ಲಾಂದರೆ ಒಂದು ರಿಜಿಸ್ಟರ್ ಮ್ಯಾರೇಜ್ ಏನಾದರೂ ಒಂದು ಆಗ್ಬೋದಾಗಿತ್ತಲ್ವ? ಆ ಥಾಟು ಆ ಹುಡ್ಗನ ಮೈಂಡಲ್ಲಿ ಇರೋದಕ್ಕೆ ಸಾಧ್ಯ ಇಲ್ಲ. ಅದು ನಿಮಗೆ ಗೊತ್ತಾಗಬೇಕಾಗಿತ್ತು. ಯಾಕೆಂದರೆ ನೀವು ಒಂದು ಸಲ ಎರಡು ಸಲ ಯಾಮಾರಿದರೆ ಪರವಾಗಿಲ್ಲ, ತುಂಬ ಸಲ ಯಾಮಾರಿದ್ದೀರ. ಇಷ್ಟು ಸಲ ಯಾಮಾರಿನೂ ಕೂಡ ಮತ್ತೆ ಯಾಮಾರಿದ್ದೀರಾ ಅಂದರೆ ಅದು ಹೇಗೆ ಹೇಳ್ತೀರಾ? ಇದು ಸ್ನೇಹ, ಪ್ರೀತಿ, ಇದಕ್ಕೆ ಹೇಗೆ ಹೆಸರಿಡ್ತೀರಾ? ತಪ್ಪಾಗಿ ತಿಳ್ಕೊಂಬಿಡಿ, ಅಯ್ಯೋ ಇವಳ ಹತ್ರ ಏನು ಸಮಾಧಾನಕ್ಕೆ ಅಂತ ಹೇಳ್ಬಿಟ್ಟು ನಾನು ಕಮೆಂಟ್ ಮಾಡಿದ್ರೆ ಈ ಥರ ಅಂತ ಇದ್ದಾಳಲ್ಲ ಅಂತ. ನಿಜವಾಗ್ಲೂ ನನಗೆ ಇದು ಇಷ್ಟ ಆಗಲಿಲ್ಲ ಹರಿಣಿ ಅವರೇ. ನೀವೇನಾದರೂ ತಿಳ್ಕೊಡಿ, ಬೈಬೇಡಿ. ಬೈದರೂ ಪರವಾಗಿಲ್ಲ, ಏಕೆಂದರೆ ನೀವು ತಪ್ಪು ಮಾಡಿದ್ದೀರಾ, ಸರಿನಾ? ನಿಜವಾಗ್ಲೂ ನೀವು ತಪ್ಪು ಮಾಡಿದ್ದೀರಾ. ಇಷ್ಟು ಸಲ ಯಾಮಾರಬಾರ್ದು ಜೀವನದಲ್ಲಿ. ಇವಾಗ ನಿಮ್ಮ ಜೀವನ ಹೇಗಿರುತ್ತೆ? ಇವಾಗ ನಿಮ್ಮ ಗಂಡನ ಜೊತೆ ನೀವಿದ್ದಾಗ ನಿಮಗೆ ಮಕ್ಕಳಾಗಿದೆಯಾ ಇಲ್ವಾ ಅಂತ ನೀವು ಹೇಳ್ಕೊಂಡಿಲ್ಲ. ಮಕ್ಕಳಾಗಿದ್ದರೆ ಮಕ್ಕಳ ಭವಿಷ್ಯ ಏನು? ಸರಿ, ಮಕ್ಕಳಾಗಿಲ್ಲ ಅಂತಲೇ ಇಟ್ಕೊಳ್ಳೋಣ. ಇವಾಗ ಬಿಟ್ಟೋಗಿದ್ದೀರಲ್ಲ, ನಿಮ್ಮ ಅಪ್ಪ ಅಮ್ಮನಿಗೆ ಎಷ್ಟು ನೋವು? ಒಂದು ಸಲ ತಪ್ಪು ಮಾಡ್ಬೋದು, ತಪ್ಪಲ್ಲ ಅಂತ ಹೇಳೋದಕ್ಕಾಗೋದೇ ಇಲ್ಲ. ಆದರೆ ಎಷ್ಟು ಸಲ ತಪ್ಪು ಮಾಡೋದಕ್ಕೆ ಸಾಧ್ಯ ಹೇಳಿ? ಸರಿ, ಆಗಿರೋ ತಪ್ಪಾಗಿದೆ. ಮುಂದೆ ಇದೇ ಥರ ಯಾಮಾರದೆ, ಯಾರೋ ಏನೋ ಹೇಳಿದ್ರು, ಯಾರೋ ಏನೋ ಕೇಳಿದ್ರು ಅಂತ ಯಾಮಾರದೆ, ದಯವಿಟ್ಟು ನಿಮ್ಮ ಜೀವನನ ನೀವು ನೋಡ್ಕೊಳ್ಳಿ, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. ನನಗೆ ಗೊತ್ತಿಲ್ಲ ನಿಮ್ಮ ಜೀವನದಲ್ಲಿ ಒಬ್ಬ ಒಳ್ಳೆ ವ್ಯಕ್ತಿ ಬರ್ಬೋದೇನೋ, ನಿಮ್ಮ ಜೀವನನ ಸರಿಪಡಿಸ್ಬೋದೇನೋ, ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಅಪ್ಪ ಅಮ್ಮ ಅಂತೂ ಇರ್ತಾರಲ್ವ. ಅಪ್ಪ ಅಮ್ಮ ಒಂದು ಸಲ ಬೇಡ ಅನ್ಬೋದು, ಎರಡು ಸಲ ಬೇಡ ಅನ್ಬೋದು. ಆದರೆ ಹೆತ್ತ ಮಗಳನ್ನ ಯಾವಾಗ್ಲೂ ದೂರ ತಳ್ಳೋಕ್ಕಾಗಲ್ಲ. ಮೂರನೇ ಸಲ ಹೋಗಿ ಅವ್ರು ತಳ್ಳಿದ್ರು ನಾಲ್ಕನೇ ಸಲ ಹೋಗಿ, ಏನೂ ತಪ್ಪಿಲ್ಲ, ಸರಿನಾ? ಹೋಗಿ ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ, ಕೆಲಸ ಮಾಡಿ. ಖಾಸಗಿ ಕಂಪ್ನಿನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರಲ್ವ, ಕೆಲಸ ಮಾಡಿ, ಚೆನ್ನಾಗಿರಿ ಅಷ್ಟೆ. ಇನ್ನೇನು ಹೇಳೋದಕ್ಕಾಗೋದಿಲ್ಲ. ನಿಮ್ಮ ಬಗ್ಗೆ ನೀವು ಯೋಚನೆ ಮಾಡಿ, ನಿಮ್ಮ ಹೆಲ್ತನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಬೇರೆ ಯಾವುದೇ ಹುಡುಗ ಏನಾದರೂ ನನ್ನ ಕಡೆಯಿಂದ, ನಿಮ್ಮ ತಂಗಿನೋ ಅಕ್ಕನೋ ಅಂತ ತಿಳ್ಕೊಳ್ಳಿ ನನ್ನನ್ನು, ನನ್ನ ಕಡೆಯಿಂದ ಒಂದು ಸಜೆಷನ್ ನಿಮಗೆ, ಯಾವುದಾದ್ರೂ ಹುಡುಗ ಬಂದು ನಾನು ನಿನ್ನನ್ನು ಇಷ್ಟಪಡ್ತಾ ಇದ್ದೀನಿ, ಹಾಗೆ ಹೀಗೆ ನಾನು ನಿನ್ನನ್ನು ಮದುವೆ ಆಗ್ತೀನಿ, ನಾವು ಹಾಗಿರೋಣ ಹೀಗಿರೋಣ ಅಂದರೆ ಫಸ್ಟು ಕಂಡೀಷನ್ಗಳಾಕಿ. ಏನು ಅಂದರೆ, ಫಸ್ಟ್ ಆಫ್ ಆಲ್ ಒಂದು ಮದುವೆ ಆಗೋಣ ಫಸ್ಟು. ಅಲ್ಲಿ ತನಕ ಯಾವುದೇ ರೀತಿ ರಿಲೇಷನ್ಶಿಪ್ಪು ನಮ್ಮ ಒಳಗಡೆ ಬೇಡ. ನಮ್ಮ ಅಪ್ಪ ಅಮ್ಮನ ಜೊತೆ ಬಂದು ಮಾತಾಡು, ಇಲ್ಲ ನಿಮ್ಮ ಅಪ್ಪ ಅಮ್ಮ ಒಪ್ಕೊಳ್ಳಲ್ಲ ಸರಿ ಬಿಡಿ ಪರವಾಗಿಲ್ಲ. ನಿಮ್ಮ ಅಪ್ಪ ಅಮ್ಮನಿಗೆ ಹೇಳು, ನಿಮ್ಮ ಸಂಬಂಧಿಕರಿಗೆ ಇಬ್ರಿಗೆ ಗೊತ್ತಿರಬೇಕು ನನ್ನ ಜೊತೆ ನೀನು ಮದುವೆ ಆಗ್ತಾ ಇದೀಯಾ ಅಂತ, ಕದ್ದು ಮುಚ್ಚಿ ಮದುವೆ ಆಗೋದು ಬೇಡ ಅಂತ ಹೇಳಿ. ಅದಾ ಇಲ್ ಅದೂ ಇಲ್ವಾ, ಬಾ ರಿಜಿಸ್ಟರ್ ಆಫೀಸ್ಗೆ, ಫಸ್ಟು ಮದುವೆ ಆಗೋಣ. ಅದನ್ನು ಬಿಟ್ಬಿಟ್ಟು ಅಲ್ಲಿ ಸುತ್ತಿ ಇಲ್ಲಿ ಸುತ್ತಿ ಅವನು ಹಂಗೆ ನಡ್ಕೊಂಡ ಹಿಂಗೆ ನಡ್ಕೊಂಡ, ಆಮೇಲೆ ಅವನು ಅವಳ ಜೊತೆ ಇದ್ದ ಇವಳ ಜೊತೆ ಇದ್ದ, ನಮ್ಗೆ ಯಾಕೆ ಅದೆಲ್ಲ? ನಮ್ಮ ಜೀವನ ನಾವು ನೋಡ್ಕೊಬೇಕಲ್ವ. ಇನ್ಮೇಲಾದರೂ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಯಾವುದಾದ್ರೂ ಹುಡುಗ ಬಂದು ಪ್ರಪೋಸ್ ಮಾಡಿದ್ರೆ ಅವನು ಒಳ್ಳೆಯವನು ಅಂತ ನಿಮ್ಗೆ ಅನ್ಸಿದ್ರೆ ಫಸ್ಟು ಕೇಳಿ ನಿಮ್ಮ ಮನೆ ಜನನ ಕರ್ಕೊಂಬಂದು ಮದುವೆ ಮಾಡ್ಕೊ, ಇಲ್ಲಾಂದರೆ ನಡೆ ರಿಜಿಸ್ಟ್ರ್ ಆಫೀಸ್ಗೆ ಅಂತ ಹೇಳಿ. ಅದನ್ನು ಬಿಟ್ಟು ಬೇರೆ ಯಾವುದೇ ಸೊಲ್ಯೂಷನ್ ನನಗೆ ಹೇಳೋದಕ್ಕೆ ಗೊತ್ತಾಗ್ತಿಲ್ಲ. ಒಂದು ಸಲ ಯಾಮಾರಿದಾಗ ನನಗೂ ಪಾಪ ಅನ್ನಿಸ್ತು, ಎರಡನೇ ಸಲ ಯಾಮಾರಿದಾಗ ಅಯ್ಯೋ ಕಾಮನು ಅಂತ ಅನ್ನಿಸ್ತು. ಆದರೆ ಮೂರನೇ ಸಲನೂ ಯಾಮಾರಿ ಮತ್ತೆ ಕಟ್ಕೊಂಡು ಗಂಡನಿಗೂ ದ್ರೋಹ ಮಾಡಿ, ಇವಾಗ ಇವನು ಬಿಟ್ಟೋಗ್ತಾ ಇದ್ದಾನೆ, ಇವನು ಬಿಟ್ಟೋಗಿದ್ದಾನೆ, ನಂದೇನು ತಪ್ಪಿದೆ ಅಂತ ಕೇಳ್ತಾ ಇದ್ರಲ್ಲ, ಖಂಡಿತ ನಿಮ್ಮದೇ ತಪ್ಪು. ನಿಜ ಹೇಳ್ತಾ ಇದ್ದೀನಿ, ನಿಮ್ಮದೇ ತಪ್ಪು. ಒಂದು ಒಬ್ರ ಬಗ್ಗೆ ತಪ್ಪು ಸರಿನಾ ಹೇಳೋಷ್ಟು ದೊಡ್ಡೋಳು ನಾನಲ್ಲ, ಆದರೆ ಒಂದು ಹುಡುಗಿ ಬಾಳು ಈ ಥರ ಹಾಳಾಗ್ತಿದೆಯಲ್ಲ ಅನ್ನೋ ಒಂದು ಬೇಜಾರಿನಲ್ಲಿ ಇಷ್ಟು ಮಾತಾಡಿಬಿಟ್ಟೆ, ಸರಿನಾ? ಬೇಜಾರು ಮಾಡ್ಕೊಬೇಡಿ, ಹೆಲ್ತ್ ನೋಡ್ಕೊಳ್ಳಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಹುಷಾರಾಗಿರಿ, ಯಾರನ್ನೂ ನಂಬೇಡಿ. ಚೆನ್ನಾಗಿ ಕೆಲಸ ಮಾಡಿ, ಸಂಪಾದನೆ ಮಾಡಿ, ಊಟ ಮಾಡಿ, ಒಳ್ಳೆ ಇದ ಗುಣದಲ್ಲಿದ್ದರೆ ಯಾವುದೋ ಒಂದು ಒಳ್ಳೆ ವ್ಯಕ್ತಿಗೆ ನಿಮ್ಮ ಗುಣ ಇಷ್ಟ ಆಗ್ಬೋದು. ಯೋಚನೆ ಮಾಡಿ ನೋಡಿ, ಸರಿನಾ? Thanks. Friends, video ನೋಡಿದ್ರಲ್ವ, ಹರಿಣಿಯವ್ರ ಕತೆನ ಕೇಳಿದ್ರಲ್ವ, ನಿಮಗೆ ಹೇಗೆ ಅನ್ನಿಸ್ತು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಾನು ಈ ವಿಡಿಯೋನ ಮಾಡಿರ್ ಮಾಡಿರೋದು ತಪ್ಪಾ ಸರಿನಾ ತಿಳಿಸಿ. ಮತ್ತು ನಾನು ಹರಿಣಿ ಅವ್ರಿಗೆ ನೀವು ಏನಾದರೂ ಹೇಳಬೇಕು ಅನಿಸಿದ್ರೆ ಹೇಳಿ, ಸರಿನಾ? Thank you.